ಉತ್ತರ ಕರ್ನಾಟಕದ ಶ್ರಾವಣದ ಹಬ್ಬ ಹೇಗಿರುತ್ತೆ ಅನ್ನುವಂಥ ಅನುಭವ ಮತ್ತು ಸ್ಫೂರ್ತಿಯೂ ಕೂಡ ಈ ಭಾಗದಿಂದ ನನಗೆ ಸಿಕ್ಕಿದೆ ಅದಕ್ಕೆ ವಂದನೆಗಳು ಮತ್ತು ಅಭಿನಂದನೆಗಳನ್ನು ಈ ಭಾಗದ ನಮ್ಮ ಕಾರ್ಯಕರ್ತರಿಗೆ ನಾನು ಸಲ್ಲಿಸ್ತೀನಿ ನಮಗೆಲ್ಲ ಗೊತ್ತಿರೋ ಹಾಗೆ ವಿಜಾಪುರ ಜಿಲ್ಲೆ ದೇಶದ ಮತ್ತು ರಾಜ್ಯದ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಅಂತ ನಾವು ಕರಿತೀವಿ ಯಾವುದೇ ಒಂದು ಮಹಿಳಾ ಪರವಾಗಿರುವಂತಹ ಅಭಿವೃದ್ಧಿಯ ವಿಷಯ ಬಂದಾಗ ವಿಜಾಪುರ ಹಿಂದುಳಿದಿದೆ ಅನ್ನುವ ಆಧಾರದ ಮೇಲೆ ಪ್ರಾಯೋಗಿಕವಾದ ಅನೇಕ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡೀತಾ ಇರುತ್ತೆ ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರ ಬಂದು ಎರಡು ವರ್ಷ ಆಯಿತು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಪ್ರಭಾವಿ ಮಂತ್ರಿಗಳು ನಮ್ಮ ಕ್ಯಾಬಿನೆಟಲ್ಲಿದ್ದಾರೆ ಆದರೆ ರಾಜ್ಯದ ಮಹಿಳೆಯರ ಸುರಕ್ಷತೆ ವಿಚಾರದಲ್ಲಿ ಬಹಳ ದೊಡ್ಡ ಸವಾಲಿದೆ ಒಂದು ಸೇಫ್ಟಿ ಆ್ಯಂಡ್ ಸೆಕ್ಯುರಿಟಿ ಆಫ್ ವ್ಯುಮೆನ್ನು ಮೊದಲನೇದು ನಾವು ವಿಜಾಪುರ ತೆಗೆದುಕೊಂಡ್ರೆ ಇಲ್ಲಿ ಕಳ್ಳತನಗಳು ಲೋಕಲ್ ಆಗಿ ತುಂಬ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಜೊತೆಗೆ ಸ್ಟ್ರೀಟ್ ಲೈಟ್ಗಳಿಲ್ಲ ಇವತ್ತು ಅನ್ನುವಂಥದ್ದು ನಾನು ಈಗ ಕಳೆದ ತಿಂಗಳು ಹುಬ್ಬಳ್ಳಿ ಹಾವೇರಿನಲ್ಲಿದ್ದೆ ಅಲ್ಲಿ ಕೂಡ ಸಿ ಸಿ ಟಿ ವಿಗಳ ಸಮಸ್ಯೆ ಇದೆ ರಸ್ತೆಯಲ್ಲಿ ಸರಗಳತನ ಆಗುತ್ತೆ ಅನ್ನುವಂಥ ವಿಷಯವನ್ನು ನಮ್ಮ ಮಹಿಳಾ ಕಾರ್ಯಕರ್ತೆಯರು ಸಾರ್ವಜನಿಕರು ನಮ್ಮ ಮುಂದೆ ಹೇಳಿದರು ಇಲ್ಲಿ ಬಂದಾಗ ನಾವು ಇಲ್ಲಿಯ ಸಮಸ್ಯೆಗಳನ್ನು ಪರಿಶೀಲಿಸಿದಾಗ ಸ್ಟ್ರೀಟ್ ಲೈಟ್ಸ್ ನಾವು ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದಿದ್ದೀವಿ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಆಗಿದೆ ಕಂಪ್ಯೂಟರ್ ಈಗ ಅಂತ ಆದಾಗ್ಯೂ ಕೂಡ ಇವತ್ತು ಮಹಿಳಾ ಸುರಕ್ಷತೆಗೆ ಬೇಸಿಕ್ಕು ನಾಗರಿಕರಿಗೆ ಬೇಸಿಕ್ ಆಗಿರುವಂತಹ ಒಂದು ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಕೂಡ ಇವತ್ತು ನಮಗೆ ವಿಜಾಪುರದಲ್ಲಿ ಅನೇಕ ಭಾಗದಲ್ಲಿ ಕೊರತೆ ಇದೆ ಅನ್ನುವಂಥದ್ದು ನಾನೀಗ ಒಬ್ಬರು ಪ್ರೊಫೆಸರ್ ಮನೆಗೆ ಹೋಗಿ ಬಂದೆ ನಾನು ಮಹಿಳಾ ಆಯೋಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವರು ನಮ್ಮ ಸ್ನೇಹಿತರು ಅವ್ರ ಮನೆ ಕರೆದಿದ್ರು ಅವರು ಮನೆಗಳ ಕಳ್ತ ಮನೆಯಲ್ಲಿ ಕಳ್ತನ ಆಗ್ತಾ ಇದೆ ನಾನು ಹಂಪಿ ಇರ್ತೀನಿ ಇಲ್ಲಿ ಕುಟುಂಬದವ್ರು ಇರೋಕ್ಕಾಗಲ್ಲ ಅಂತ ಸೇಫ್ಟಿಯಲ್ಲಿ ಮನೆ ಶಿಫ್ಟ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಈ ರೀತಿ ವಿ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ನಾಗರಿಕರು ಮತ್ತು ಮಹಿಳೆಯರ ಸುರಕ್ಷತೆಗೆ ಬೇಕಾದ ಕಾನೂನು ಸುವ್ಯವಸ್ಥೆಯನ್ನು ಬಿಗಿಗೊಳಿಸೋದ್ರಲ್ಲಿ ಮತ್ತು ಎನ್ಫೋರ್ಸ್ ಮಾಡೋದ್ರಲ್ಲಿ ಈ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅನ್ನುವಂಥದ್ದು ನನ್ನ ಆರೋಪ ಜೊತೆಗೆ ಇಲ್ಲಿ ಇನ್ಸ್ಟಿಟ್ಯೂಷನಲ್ ಡಿಲಿವರೀಸು ಇರ್ಬೋದು ಅಥವಾ ಹೆಣ್ಣು ಮಕ್ಕಳು ಇಲ್ಲಿಗೆ ಬೇರೆ ಕಡೆ ಜಿಲ್ಲೆಗಳಿಗೆ ವಲಸೆ ಹೋಗುವಂಥದ್ದಿರ್ಬೋದು ಇದನ್ನು ಇನ್ನೂ ಪರಿಣಾಮಕಾರಿಯಾಗಿ ನಾವು ನಿಯಂತ್ರಣ ಮಾಡೋದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಬಂದು ಯಾವುದೇ ರೀತಿಯ ಪರಿಶೀಲನಾ ಸಭೆಗಳನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿಲ್ಲ ಅನ್ನುವಂಥದ್ದು ಮತ್ತು ಪೋಕ್ಸೋ ಕಾಯ್ದೆಯಡಿನಲ್ಲಿ ಸಾಕಷ್ಟು ಪ್ರಕರಣಗಳು ಬಾಲ್ಯ ರಾಜಕೀಯದ ಬಗ್ಗೆ ನರೇಂದ್ರ ಮೋದಿಯವ್ರ ಬಗ್ಗೆ ಬಹಳ ಟೀಕೆಗಳನ್ನು ವಿಶ್ಲೇಷಣೆಗಳನ್ನು ಮಾಡ್ತಿರ್ತಾರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿಯಾಗಿ ಈ ಪೋಕ್ಸೋ ಅಡಿಯಲ್ಲಿ ನಡೀತಿರುವಂಥ ಪ್ರಕರಣಗಳಿರ್ಬೋದು ಬಾಲ್ಯ ವಿವಾಹಗಳಿರ್ಬೋದು ಮಕ್ಕಳಿಗೆ ಪೌಷ್ಟಿಕ ಆಹಾರಗಳ ವಿಷಯ ಇರ್ಬೋದು ಮತ್ತು ಸೇಫ್ಟಿ ಸೆಕ್ಯೂರಿಟಿ ವಿಷಯ ಇರ್ಬೋದು ಈ ಯಾವುದೇ ಪರಿಶೀಲನಾ ಸಭೆಗಳನ್ನು ಮಾಡದೆ ಅವರು ಈ ಇಲಾಖೆಯ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ಹೊಂದಿದ್ದಾರೆ ಅನ್ನುವಂಥದ್ದು ನನ್ನ ಆರೋಪ ಮತ್ತು ಇದರಿಂದ ರಾಜ್ಯದ ಮಹಿಳೆಯರಿಗೆ ಮತ್ತು ಇಲಾಖೆಗೆ ಅವರು ಅನ್ಯಾಯ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ನಾನಿಲ್ಲಿ ಕಂಡಿಸೋದಕ್ಕೆ ಬಯಸ್ತೀನಿ ರಾಜ್ಯದ ಮಹಿಳಾ ಆಯೋಗ ತನಗೆ ಬೇಕಾದ ವಿಷಯಗಳಲ್ಲಿ ಸಕ್ರಿಯವಾಗಿರುತ್ತೆ ನಮ್ಮ ಎನ್ ಡಿ ಎ ಪಾರ್ಟ್ನರು ಕೇಂದ್ರದ ಮಂತ್ರಿಗಳಾಗಿರುವಂಥ ಕುಮಾರಸ್ವಾಮಿಯವರು ಫ್ರೀ ಬೀಸ್ ಬಗ್ಗೆ ಏನೋ ಹೇಳಿದ್ರು ಅಂತ ಎಫ್ ಐ ಆರನ್ನು ದಾಖಲೆ ಮಾಡ್ಕೊ ಇದು ಸುಮೋಟ ಕೇಸನ್ನು ಅವರು ದಾಖಲೆ ಮಾಡ್ಕೋತಾರೆ ನೇಹಾ ಪ್ರಕರಣ ಕಾಲೇಜ್ ಕ್ಯಾಂಪಸಲ್ಲಾಗುತ್ತೆ ಹುಬ್ಬಳ್ಳಿನಲ್ಲಿ ಅದಕ್ಕೆ ಅವರು ಸುಮೋಟ ಮಾಡಿಕೊಡೋಲ್ಲ ನೇಹಾ ಪ್ರಕರಣ ಕಾಲೇಜ್ ಕ್ಯಾಂಪಸಲ್ಲಿ ಹತ್ಯೆ ಆಗುತ್ತೆ ಅದಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಕಾನೂನು ಸಚಿವರಾಗಿರುವಂಥ ಎಚ್ ಕೆ ಪಾಟೀಲ್ರು ಮತ್ತು ಅಲ್ಲಿಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಸರ್ಕಾರ ಮಾತು ಕೊಡುತ್ತೆ ಇಲ್ಲಿವರೆಗೆ ಫಾಸ್ಟ್ ಟ್ರ್ಯಾಕ್ ಓಟನೇ ಸೆಟ್ ಅಪ್ ಮಾಡಿಲ್ಲ ಅನ್ನೋ ಹುಡುಗಿ ಮನೆಗೆ ಹೋಗಿ ಚೂರಿಯದ ಚಾಕುನಲ್ಲಿ ಚುಚ್ಚವಳನ್ನ ಕೊಲೆ ಮಾಡ್ತಾರೆ ಹಾವೇರಿ ಒಳಗೆ ಸ್ವಾತಿ ಅನ್ನುವಂಥ ಒಬ್ಬ ನರ್ಸ್ ಅವಳನ್ನ ಮರ್ಡ್ರ್ ಮಾಡಿ ಎಸೆಯಲಾಗುತ್ತೆ ಇಲ್ಲಿ ಬಂದರೆ ಜಿಲ್ಲೆಗಳಲ್ಲಿ ಸ್ಟ್ರೀಟ್ ಲೈಟಿಂದ ಹಿಡಿದು ಒಂದು ಪರಿಶೀಲನಾ ಸಭೆಗಳನ್ನು ಮಾಡೋಕ್ಕಾಗದಿರುವಂಥ ಒಂದು ದುಸ್ಥಿತಿ ರಾಜ್ಯದಲ್ಲಿ ಈ ಸರ್ಕಾರ ನಮಗೆ ಇನ್ನೊಂದು ಭಾಗ್ಯವಾಗಿ ಕೊಟ್ಟಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ ಮಂತ್ರಿಗಳು ಇಷ್ಟು ನಿರ್ಲಕ್ಷ್ಯದಿಂದ ಕೇವಲವಾಗಿ ಮಹಿಳಾ ಸುರಕ್ಷತೆ ಬಗ್ಗೆ ಮಾಡ್ತಾರೆ ಮಾತಾಡ್ತಾರೆ ಇತ್ತೀಚೆಗೆ ಅಂತರ್ಧರ್ಮೀಯ ಹುಡುಗನನ್ನು ಮದುವೆ ಮಾಡಿಕೊಂಡಂಥ ಬೆಂಗಳೂರಿನ ಒಬ್ಬ ಯುವತಿಯ ಮದುವೆ ಆಗಿರೋ ಎರಡು ಮೂರು ತಿಂಗಳಲ್ಲೇ ಬೆಂಗಳೂರಿನ ಬಿ ಬಿ ಎಂ ಪಿ ಕಸ ಹೊತ್ಕೊಂಡು ಹೋಗುವಂಥ ಲಾರಿಯಲ್ಲಿ ಹೆಣ ಸಿಗುತ್ತೆ ಅಲ್ಲಿ ಅತ್ಯಾಚಾರ ಆದರೆ ಗೃಹ ಮಂತ್ರಿಗಳು ಹೇಳ್ತಾರೆ ದೊಡ್ಡ ಸಿಟಿಲಿ ಇದು ಕಾಮನ್ ಅಂತ ಇಂಥ ಒಂದು ಗೃಹ ಮಂತ್ರಿಗಳನ್ನು ಇಟ್ಕೊಂಡು ಈ ರಾಜ್ಯದ ಮಹಿಳೆಯರು ಇವತ್ತು ನೋವು ಅನುಭವಿಸುವಂಥ ಒಂದು ದುಸ್ಥಿತಿಯನ್ನು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ತಂದಿದೆ ಅನ್ನುವಂಥ ಜೊತೆಗೆ ನಾವು ಶಕ್ತಿ ಯೋಜನೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ನೇರವಾಗಿ ಶೋಷಣೆಗೆ ಒಳಗಾಗ್ತಿದ್ದಾರೆ ಕಾಲೇಜುಗಳು ಶಾಲೆಗಳಿಗೆ ಹೋಗುವ ಹುಡುಗಿಯರು ಮತ್ತು ಉದ್ಯೋಗಕ್ಕೆ ಹೋಗುವ ಮಹಿಳೆಯರಿಗೆ ಒಂದು ಬಸ್ಸಲ್ಲಿ ಕೂತ್ಕೊಂಡು ಹೋಗುವಷ್ಟು ಇವತ್ತು ಜಾಗಗಳು ಸಿಕ್ತಿಲ್ಲ ಯಾಕೆ ಅಂದರೆ ಇವರು ಫ್ರೀ ಬಸ್ಗಳು ಮಾಡಿದ್ದೀವಿ ಅಂತ ಏನು ಬಸ್ಗಳ ಓಡಾಟ ಇತ್ತು ಅದರ ಸಂಖ್ಯೆಯನ್ನು ಕಡಿಮೆ ಮಾಡಿದೆ ಸಾರಿಗೆ ಇಲಾಖೆ ನಮಗೆ ಅವತ್ತು ಯಡಿಯೂರಪ್ಪನವ್ರು ಇದ್ದಾಗ ನಾವು ಸೈಕಲ್ ಕಾರ್ಯಕ್ರಮಗಳನ್ನು ಕೊಟ್ಟಿತ್ತು ಬಿ ಜೆ ಪಿ ಸರ್ಕಾರ ಅದನ್ನು ಹೆಣ್ಣು ಮಕ್ಕಳ ಒಂದು ಸ್ವಾಭಿಮಾನ ಮತ್ತು ಶಕ್ತಿಯ ಒಂದು ಸಂಕೇತವಾಗಿ ಅದನ್ನು ಹೆಣ್ಮಕ್ಳು ಬಳಸ್ಕೊತಾ ಇದ್ರು ನೀವು ಫ್ರೀ ಬಸ್ ಕೊಟ್ಟಿದ್ದೀರಿ ಆಯಿತು ಸರಿ ಆದರೆ ಆ ಬಸ್ಸಿನ ಪರಿಸ್ಥಿತಿಗಳು ಏನಿದೆ ಮಹಿಳೆಯರ ನೀವು ಹೇಗೆ ನಡೆಸ್ಕೊತಾ ಇದ್ದೀರಿ ನಾನು ನಿನ್ನೆ ನಮ್ಮ ಮಹಿಳಾ ಕಾರ್ಯಕರ್ತರ ಹತ್ರ ಚರ್ಚೆ ಮಾಡಿದಾಗ ಅವ್ರು ಹೇಳಿದರು ಇಲ್ಲಿ ಬಸ್ ನಿಲ್ಲಿಸ್ಬೇಕು ಅಂದರೆ ಇವರೆಲ್ಲ ಹತ್ಕೋತಾರೆ ಅಂತೇಳಿ ಕಂಡಕ್ಟ್ರು ಒಂದೂವರೆ ಫರ್ಲಂಗ್ ಮುಂದೆ ಹೋಗಿ ಒಂದು ಫರ್ಲಂಗ್ ಮುಂದೆ ಹೋಗಿ ಬಸ್ ನಿಲ್ಲಿಸ್ತಾರೆ ಇಲ್ಲ ಅಲ್ಲಿ ಇಳಿಸ್ತಾರೆ ಅಲ್ಲಿಂದ ಮತ್ತೆ ಇವರು ಆಟೋದಲ್ಲಿ ವಾಪಸ್ ಬರಬೇಕು ಇದು ಒಂದು ರಾಜ್ಯದಲ್ಲಿ ಮಹಿಳೆಯರ ಶೋಷಣೆ ನಡೀತಿದೆ ಜೊತೆಗೆ ಈ ತರಕಾರಿ ಮಾರಾಟ ಮಾಡಕ್ಕೆ ಹೋಗುವಂಥವ್ರು ಕಾಯಿಪಲ್ಯ ಮಾರಾಟ ಮಾಡಕ್ಕೆ ಹೋಗುವಂಥವ್ರು ಸೊಪ್ಪುಗಳನ್ನು ಮಾರಾಟ ಮಾಡುವಂಥ ಮಹಿಳೆಯರು ಬೆಳಗ್ಗೆ ಆರು ಗಂಟೆ ಬಸ್ಗಳನ್ನು ಹತ್ಕೊಂಡು ಮಾರುಕಟ್ಟೆಗಳಿಗೆ ಹೋಗ್ತಾರೆ ತಗೊಂಡು ಮಾರಾಟಕ್ಕೆ ಅಂತ ಹೋದರೆ ಇವರೆಲ್ಲ ಫ್ರೀ ಬರ್ತಾರೆ ಅಂತ ಹೇಳಿ ಬಸ್ಗಳನ್ನು ನಿಲ್ಲಿಸದೆ ಅವರು ಮಾರುಕಟ್ಟೆಗಳಿಗೆ ಕೂಡ ಹೋಗೋದಕ್ಕೆ ಅವಕಾಶ ಆಗ್ತಿಲ್ಲ ಅಂದರೆ ಇದನ್ನು ಅವೈಜ್ಞಾನಿಕವಾಗಿ ರೂಪಿಸಿರೋದ್ರಿಂದ ಮಹಿಳೆಯರಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ಮಹಿಳಾ ಸಮುದಾಯವನ್ನು ಯುವ ಸಮುದಾಯವನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನು ಶೋಷಣೆ ಮಾಡ್ತಿರುವಂಥ ಸರ್ಕಾರ ಅಂತ ನಾನಿಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಜೊತೆಗೆ ಇದನ್ನು ವೈಜ್ಞಾನಿಕವಾಗಿ ರೂಪಿಸಿ ಎನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಮತ್ತು ನೀವು ಬಸ್ಗಳನ್ನು ಯಾರೂ ಬಸ್ ಚಾರ್ಜ್ ಕೊಟ್ಟು ಹೋಗ್ತಾರೆ ಶಾಲಾ ಕಾಲೇಜುಗಳ ಪಾಸ್ಗಳಿರುತ್ತೆ ಉದ್ಯೋಗಸ್ಥ ಮಹಿಳೆಯರು ಗೌರವಯುತವಾಗಿ ಅವ್ರ ಜಾಗದಲ್ಲಿ ಕುತ್ಕೊಂಡು ಹೋಗೋ ಹಾಗೆ ಅವರಿಗೆ ಸೀಟ್ಗಳ ವ್ಯವಸ್ಥೆ ಆಗುವಾಗೆ ಏನು ನಿಲ್ಲಿಸಿದಿರ ಬಸ್ಗಳು ಅದರ ಸಂಖ್ಯೆಯನ್ನು ನೀವು ಜಾಸ್ತಿ ಮಾಡಿ ನೀವು ಫ್ರೀ ಏನು ಕೊಡಬೇಕು ಅದನ್ನು ಕೊಡಿ ಯಾರು ಹಣವನ್ನು ಕೊಟ್ಟು ಟಿಕೆಟ್ ತೆಗೆದುಕೊಂಡು ತಮ್ಮ ಉದ್ಯೋಗಗಳಿಗೆ ಶಾಲಾ ಕಾಲೇಜ್ಗಳಿಗೆ ಹೋಗ್ತಾರೆ ಅವರಿಗೆ ಗೌರವಯುತವಾಗಿ ನಾವು ನಾಗರಿಕರು ಗೌರವಯುತವಾದ ಬದುಕು ಬೇಕು ನಮಗೆ ಅದಕ್ಕೆ ನೀವು ವ್ಯವಸ್ಥೆ ಮಾಡಿ ಅನ್ನುವಂಥ ಒತ್ತಾಯವನ್ನು ನಾನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಸರ್ಕಾರಕ್ಕೆ ನಾನು ಮಾಡ್ತಾ ಇದ್ದೇನೆ ಇದು ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅದನ್ನು ಇದರಲ್ಲಿ ಯಾವುದೇ ಹಿಂದೆ ಮುಂದೆ ಮಾಡುವಂಥದ್ದು ಏನೂ ಇಲ್ಲ ನಾವು ಸಾರ್ವಜನಿಕ ಜೀವನಕ್ಕೆ ಬರುವಂಥವ್ರಿಗೆ ಸಚ್ಚಾರಿತ ತುಂಬ ಮುಖ್ಯ ಅನ್ನೋದನ್ನು ನಾನು ಹೇಳಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮೇಡಮ್ ಅದರ ಬಗ್ಗೆ ಅದು ನ್ಯಾಯಾಲಯದಲ್ಲಿ ಪ್ರಕರಣ ಇದೆ ಆವಾಗಲೇ ನಮಗೆ ಗೊತ್ತಿದೆ ಇದೊಂದು ದುರುದ್ದೇಶಪೂರಿತವಾಗಿ ಆಗಿರುವಂಥ ಪ್ರಕರಣ ಹೇಳಿ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದರಿಂದ ನಾನು ಹೆಚ್ಚೋದಕ್ಕೆ ಪ್ರತಿಕ್ರಿಯೆ ಕೊಡಲು ಅಧ್ಯಕ್ಷರಾಗಿ ಧರ್ಮಸ್ಥಳ ಮಹಿಳೆಯರ ವಿಚಾರದಲ್ಲಿ ಎಲ್ಲಿ ಏನೇ ಆಗಿದೆ ಅಂದರೂ ಅದನ್ನು ನಾವು ಸ್ವಾಗತ ಮಾಡಿದ್ದೀವಿ ಎಸ್ ಐ ಟಿ ಸೆಟಪ್ನ್ನು ಎಸ್ ಐ ಟಿ ಸೆಟಪ್ ಮಾಡಿ ಅದರ ತನಿಖೆ ಏನಿತ್ತು ಅದನ್ನು ನಾವು ಸ್ವಾಗತ ಮಾಡಿದ್ದೀವಿ ಏನಲ್ಲ ಇದರಲ್ಲಿ ಮೊದಲನೇದು ಎಸ್ ಐ ಟಿ ಸೆಟಪ್ ಏನಾಗಿದೆ ಅದನ್ನು ಬಿ ಜೆ ಪಿ ರಾಜ್ಯಾಧ್ಯಕ್ಷದ ಹಿಡಿದು ಎಲ್ಲರೂ ಸ್ವಾಗತಿಸಿದೀವಿ ಆಸ್ ಎ ಪಾರ್ಟಿ ಇದರಲ್ಲಿ ಯಾರ ಪರ ವಿರೋಧ ಅನ್ನುವಂಥದ್ದು ನಮಗೆ ಪ್ರಶ್ನೆ ಇಲ್ಲ ತನಿಖೆ ಆಗಲಿ ಸತ್ಯ ಬಯಲಾಗಲಿ ನ್ಯಾಯಾಲಯದ ಅವಗಾಹನೆಯಲ್ಲೇ ಇದು ನಡೀಲಿ ಅನ್ನುವಂಥದ್ದನ್ನು ನಾವೆಲ್ಲ ಹೇಳಿದ್ದೀವಿ ಆ ಥರದ್ದೇ ನಡೀಲಿ ಇದರಲ್ಲಿ ಇಲ್ಲಿ ನನ್ನ ತಕರಾರಿರುವಂಥದ್ದು ಏನಂತ ಅಂದರೆ ನೀವು ಯಾವುದೋ ಒಂದು ಇಸಮ್ ಮಾಡುವ ಅಜೆಂಡಾಕ್ಕೆ ನೀವು ಇನ್ಫ್ಲೂಯೆನ್ಸ್ ಆಗುವಂಥ ಅವಶ್ಯಕತೆ ಇಲ್ಲ ನೀವು ಇವಾಗ ಎಸ್ ಐ ಟಿ ಸೆಟಪ್ ಏನಾಗಿದೆ ಅದು ಸ್ವತಂತ್ರವಾಗಿ ತನ್ನ ವರದಿಯನ್ನು ಕೊಡಲಿ ಅನ್ನುವಂಥದ್ದು ನನ್ನ ಬಯಕೆ ಇನ್ನೊಂದು ಹಾವೇರಿಯಲ್ಲಿ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯರ ಮೇಲೆ ಅತ್ಯಾಚಾರ ಆಯಿತು ಒಂದು ವರ್ಷದ ಹಿಂದೆ ನಾನು ದೇಶ ಆದ ನಾನು ಮಾಳವಿಕ ಅವರೆಲ್ಲ ಅದಕ್ಕೆ ಹೋಗಿದ್ದೆ ಹೋಗಿ ಬಂದ ಮೇಲೆ ಕೂಡ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ಮತ್ತು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಕೂಡ ಹೋರಾಟವನ್ನು ಸಂಘಟಿಸಿ ಹಾವೇರಿಗೆ ಹೋಗಿದ್ರು ಏನಂದರೆ ನೀವು ಎಸ್ ಐ ಟಿ ಸೆಟಪ್ ಮಾಡಬೇಕು ಸುಪ್ರೀಂ ಕೋರ್ಟಿನ ತೀರ್ಮಾನ ಹೀನರ್ಸ್ ಕ್ರೈಮಲ್ಲಿ ನೀವು ಎಸ್ ಐ ಟಿ ಮಾಡಬೇಕು ಅಂತ ಅವತ್ತು ಸಿದ್ದರಾಮಯ್ಯನವರು ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಅತ್ಯಾಚಾರ ಆಗಿತ್ತು ಅವರೆಲ್ಲ ಅರೆಸ್ಟ್ ಆದರು ಆದರೆ ಯಾಕೆ ಎಸ್ ಐ ಟಿ ಸೆಟಪ್ ಮಾಡಲಿಲ್ಲ ಅನ್ನೋದು ನನ್ನ ಪ್ರಶ್ನೆ ಇದೆ ಸೇಫ್ಟಿ ಆ್ಯಂಡ್ ಸೆಕ್ಯುರಿಟಿ ಆಫ್ ವಿಮೆನ್ ಬಂದಾಗ ನೀವು ಎಷ್ಟು ಪಾರದರ್ಶಕವಾಗಿ ನಿರ್ದಾಕ್ಷಿಣ್ಯವಾಗಿ ನಡ್ಕೊಂಡ್ರೆ ಅನ್ನೋದು ನನ್ನೊಂದು ಪ್ರಶ್ನೆ ಇದೆ ಮಹಿಳಾ ಆಯೋಗ ರೆಕಮೆಂಡೇಶನ್ ಮಾಡ್ತಾ ಅದಕ್ಕೆ ಮಾಡಿದ್ದೀನಿ ಜಸ್ಟಿಸ್ ಗೌಡ್ರು ಇದಕ್ಕೆ ಒತ್ತಾಯವನ್ನು ಮಾಡಿದರು ಅವತ್ತು ಅವ್ರದ್ದು ಯಾರ್ದು ಅಭಿಪ್ರಾಯ ನನಗೆ ಬೇಕಾಗಿಲ್ಲ ಅನ್ನೋ ಥರದಲ್ಲಿ ಏನೋ ಎತ್ತು ಈತು ಅಂದರೆ ಕೊಟ್ಟಿಗೆ ಕಟ್ಟು ನಾನು ಹೇಳಲ್ಲ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಮಾನ್ಯ ಮುಖ್ಯಮಂತ್ರಿಗಳು ಆಮೇಲೆ ಹೇಳಿದ್ರು ಮಹಿಳಾ ಆಯೋಗ ಹೇಳಿದೆ ನಾನು ಮಾಡ್ತೀನಿ ಅಂತ ನಾನು ಪ್ರಶ್ನೆ ಮಾಡೋದು ಮುಖ್ಯಮಂತ್ರಿಗಳಿಗೆ ಮತ್ತು ಮಹಿಳಾ ಆಯೋಗಕ್ಕೆ ಈ ರಾಜ್ಯದಲ್ಲಿ ನಡೀತಿರುವಂಥ ಅನ್ಯಾಯ ಅತ್ಯಾಚಾರ ಅನಾಚಾರದಲ್ಲಿ ಮಹಿಳಾ ಆಯೋಗ ಎಲ್ಲಿ ಹೋಗಿದೆ ಯಾಕೆ ರೆಕಮೆಂಡ್ ಮಾಡಿಲ್ಲ ಸರ್ಕಾರಕ್ಕೆ ಅನ್ನುವಂಥದ್ದು ಈ ರಾಜ್ಯದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಬಾಣಂತಿಯರ ಸರ್ಕಾರಿ ಪ್ರಾಯೋಜಿತ ಕೊಲೆಗಳು ನಡೀತು ಅವತ್ತು ಯಾಕೆ ನೀವು ಸುಮೂಟೋ ಕೇಸನ್ನು ಫೈಲ್ ಮಾಡಲಿಲ್ಲ ಯಾಕೆ ನೀವು ಸರ್ಕಾರಕ್ಕೆ ಮಹಿಳಾ ಆಯೋಗ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದಕ್ಕೆ ನಾವು ಏನನ್ನು ಸುಧಾರಣೆ ತರಬೇಕು ಅನ್ನುವಂಥ ಯಾವುದೇ ರೆಕಮೆಂಡೇಷನ್ನ ಕರ್ನಾಟಕ ಸರ್ಕಾರಕ್ಕೆ ತಾವು ಮಾಡದೆ ತಾವು ಅಜೆಂಡಾ ಫಿಕ್ಸ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡುವಂಥ ಇಶ್ಯೂಗಳಲ್ಲಿ ನೀವು ಆ್ಯಕ್ಟಿವ್ ಆಗಿರ್ತೀರಿ ಧ್ವನಿ ಇಲ್ಲದ ಜನಸಾಮಾನ್ಯರ ವಿಷಯದಲ್ಲಿ ನೀವು ಯಾವುದೇ ಒಂದು ನ್ಯಾಯಯುತವಾದಂತಹ ಪಾತ್ರವನ್ನು ನಿರ್ವಹಿಸಲ್ಲ ಯು ಪೀಪಲ್ ಆರ್ ಡಿಸ್ಕ್ರಿಮಿನೇಟ್ ಬಿಟ್ವೀನ್ ವಿಮೆನ್ ಯು ಪೀಪಲ್ ಡೋಂಟ್ ಹ್ಯಾವ್ ಎನಿ ರೆಸ್ಪಾನ್ಸಿಬಿಲಿಟಿ ಮತ್ತು ಇದಕ್ಕೊಂದು ಇರೆಸ್ಪಾನ್ಸಿಬಲ್ ಸರ್ಕಾರ ಇರ್ ಇರೆಸ್ಪಾನ್ಸಿಬಲ್ ಏಜೆನ್ಸಿಗಳು ಅಂತ ನಾನು ಇಲ್ಲಿ ಹೇಳೋಕ್ಕೆ ಬಯಸಿ ಇದು ನನ್ನ ತಕರಾರು ನೀವು ಒಂದೇ ಸೈಟಿ ಎಲ್ಲ ಹತ್ತು ಮಾಡಿ ನಾನು ವೆಲ್ಕಮ್ ಮಾಡ್ತೀನಿ ಮತ್ತು ನಮ್ಮ ಜೊತೆ ನಿಲ್ಕೋತೀನಿ ಮಾಧ್ಯಮ ಸಮಾಜದಲ್ಲಿ ಮಹಿಳೆಯರ ಇಶ್ಯೂ ಬಂದಾಗ ಎಷ್ಟೋ ಜನ ಹಿಂದೆ ಹೋಗ್ತಾರೆ ನಮ್ಗೆ ಅವ್ರ ವಿಷಯ ಬೇಡ ಅಂತ ಕರ್ನಾಟಕ ರಾಜ್ಯದ ಮಾಧ್ಯಮ ನಮ್ಮ ಜೊತೆ ನಿಂತಿದೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಾನು ಇಲ್ಲೂ ಕೂಡ ಬಂದಿದ್ದೆ ಮಹಿಳಾ ಯೂನಿವರ್ಸಿಟಿನಲ್ಲಿ ಗೀತಾ ಬಾಲಿಯವರಿದ್ದರು ಅವಾಗ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ ಓಡಾಟ ಮಾಡಿದ್ದೀವಿ ಇವತ್ತು ರಾಷ್ಟ್ರ ಮತ್ತು ರಾಜ್ಯದಲ್ಲಿ ನಾನು ಎಮ್ ಆರ್ ಪಿ ಎಲ್ಲಿದ್ದಾಗ ಆ್ಯಸ್ಪಿರೇಷನಲ್ ಡಿಸ್ಟ್ರಿಕ್ಟಿಗೆ ಹೆಣ್ಮಕ್ಳು ಮ್ಯಾನ್ಸ್ಚುವಲ್ ಇಶ್ಯೂಗೆ ಸಂಬಂಧಪಟ್ಟಂಗೆ ಪ್ರೋಗ್ರಾಮ್ಗಳನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ ಈ ಥರದ್ದು ಮಾಡ್ತಿದ್ದೀವಿ ಯು ಪೀಪಲ್ ಮಾಸ್ಟ್ ಇಂಪಾರ್ಷಿಯಲ್ ಮಹಿಳಾ ಆಯೋಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಯಾರು ಜಿಲ್ಲಾ ಮಂತ್ರಿಗಳು ರಾಜ್ಯದ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇವರು ಯಾರೂ ಕೂಡ ಇಂಪಾರ್ಷಿಯಲ್ ರೋಲನ್ನು ಪ್ಲೇ ಮಾಡ್ತಿಲ್ಲ ರಾಜ್ಯದಲ್ಲಿ ಈ ರಾಜ್ಯದೊಳಗೆ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ವಿಷಯದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ತಗೋತಿದೆ ಅನ್ನೋದು ನನ್ನ ಆರೋಪ ಈಗ ಮೇಲ್ವರ್ಗದ ಮಹಿಳೆಯರಿಗೆ ಅತ್ಯಾಚಾರ ಆದಾಗ ದಿಢೀರ್ ಕೈ ಬೀದಿ ಬಿಜೆಪಿ ಅತ್ಯಾಚಾರ ಆದಾಗ ಸಹಭಾಗಿತ್ವ ಮಾಡ್ತಾ ಇಲ್ಲ ಅನ್ಯಾಯವನ್ನು ಪ್ರತಿಭಟಿಸ್ತಾ ಇಲ್ಲ ಅನ್ನುವಂಥ ಆರೋಪಗಳಿದ್ದಾವೆ ಮೇಡಮ್ ಇದು ಒಂದು ವಿಷಯ ಎರಡನೇದು ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ಏನು ಬೀದಿಗೆ ಇಳಿತಾರೆ ಒಂದು ಪ್ರತಿಭಟನೆಗಳನ್ನ ಮಾಡ್ತಾರೆ ಅದು ಬೇರೆಯವರ ಹತ್ಯೆ ಆದಾಗ ದೌರ್ಜನ್ಯ ಆದಾಗ ಯಾಕೆ ನಡೆಯೋದಿಲ್ಲ ವಿಲ್ ಚೆಕ್ ಯಾಕೆಂದರೆ ದಲಿತ ಮಹಿಳೆಯರ ವಿಷಯ ಮಾತ್ರ ನನಗೆ ರಿಯಾಕ್ಟ್ ಮಾಡ್ತೀನಿ ಮಹಿಳೆಯರ ವಿಷಯದಲ್ಲಿ ಆ ಥರದ್ದು ಆಗಿದೆ ಅನ್ನೋದು ಈ ನನಗೆ ಆ ರೀತಿ ಯಾವುದು ನೆನಪಿಲ್ಲ ಯಾಕೆಂದರೆ ನಾವು ಆ ರೀತಿ ರೋಲನ್ನು ಯಾವತ್ತೂ ಸ್ಟ್ಯಾಂಡನ್ನು ತಗೊಂಡಿಲ್ಲ ಆ್ಯಸ್ ಎ ಪಾರ್ಟಿ ಅಕಸ್ಮಾತ್ ನಮ್ಮ ಕಡೆಯಿಂದ ಆ ಥರದ ಏನಾದ್ರು ಕೊರತೆ ಇದ್ರೆ ರಿಯಲಿ ವಿ ವಿಲ್ ರೆಕ್ಟಿಫೈ ವಿ ವಿಲ್ ಸ್ಟ್ಯಾಂಡ್ ವಿತ್ ಇಟ್ ಈಗ ಮಹಿಳಾ ಮೀಸಲಾತಿ ತರ್ಟಿ ತ್ರೀ ಪರ್ಸೆಂಟ್ ಕೇಂದ್ರ ಸರ್ಕಾರ ನಿರ್ಧಾರ ಮೋದಿಯವರು ಹೇಳಿದ್ರು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು ಹನ್ನೊಂದು ವರ್ಷ ಅಧಿಕಾರದಲ್ಲಿ ಕೂಡ ಮಹಿಳಾ ಮೀಸಲಾತಿ ತರ್ಟಿ ತ್ರೀ ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆಯಾ ಅಥವಾ ಇಲ್ಲ ಏನಾಗಿದೆ ಅದು ನಿಮ್ಗೆ ಗೊತ್ತಿದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದಾಗ ಫಿಫ್ಟಿ ಪರ್ಸೆಂಟು ಲೋಕಲ್ ಬಾಡಿದು ಏನು ಮಹಿಳಾ ರಿಸರ್ವೇಷನ್ ಇದೆ ಅದು ಇಂಪ್ಲಿಮೆಂಟ್ ಆಗಿದೆ ತರ್ಟಿ ತ್ರೀಗೆ ಇಪ್ಪತ್ತೆಂಟಕ್ಕೆ ಆಗತ್ತೆ ಅನ್ನುವಂಥದ್ದನ್ನು ಹೇಳಿ ಹೇಳಿದ್ದಾರೆ ನಾವು ಎಲ್ಲ ಯಾರು ನಾಳೆ ಕ್ಯಾಂಡಿಡೇಟ್ ಆಗುವಂಥವ್ರು ಅನ್ನೋವಂಥ ಅದಕ್ಕೆ ನಮ್ಮ ಕಾರ್ಯಕರ್ತೆಯರನ್ನು ಹೊರದುಂಬಿಸ್ತಾ ಇದ್ದೀವಿ ಅವರ ನಾಯಕತ್ವ ಬೆಳೆಸೋದಕ್ಕೆ ಅದು ಪ್ರಯತ್ನ ಮಾಡ್ತಿದ್ದೀವಿ ಅವ್ರನ್ನ ಮೋಟಿವೇಟ್ ಮಾಡ್ತಿದ್ದೀವಿ ನಾವು ಮನೆಯಿಂದ ಹೋಗಿ ಚುನಾಯಿತ ಪ್ರತಿನಿಧಿಗಳಾಗೋದು ಬೇಡ ಹೋರಾಟದ ಮೂಲಕ ನೇತೃತ್ವದ ಮೂಲಕ ನಾವು ಟಿಕೆಟ್ ಅನ್ನು ತಗೋಬೇಕು ಅನ್ನುವಂಥ ತಯಾರಿ ದೃಷ್ಟಿಯಿಂದ ನಾವು ಇದು ಇಂಪ್ಲಿಮೆಂಟ್ ಆಗುತ್ತೆ ಇಪ್ಪತ್ತೆಂಟಕ್ಕೆ ಟ್ವೆಂಟಿ ಟ್ವೆಂಟಿ ಏನು ಅಸೆಂಬ್ಲಿ ಬರುತ್ತೆ ಆವಾಗ ಮೀಸಲಾತಿ ಇಂಪ್ಲಿಮೆಂಟ್ ಆಗ್ತಾ ಇದೆ ಅವಶ್ಯಕತೆ ಇಲ್ಲ ಇಟ್ ಬೇಕು